ನೀವು ಇದನ್ನು ದೇವಕೋಷ್ಠ ಅನ್ನೋದಕ್ಕಿಂತ ಭಿತ್ತಿಕೋಷ್ಠ ಅಂತ ಕರಿಬೋದು. ಯಾಕೆಂದರೆ ನಿಮಗೆ ಅದರೊಳಗಡೆ ಕೊರೆದು ಇಟ್ಟಿದ್ದಾರೆ ನೋಡಿ, ಭಿತ್ತಿಕೋಷ್ಠ ಅಂತಂತು. ಭಿತ್ತಿಕೋಷ್ಠದ ನಂತರದಲ್ಲಿ ಅಲ್ಲಿ ತನಕ ನಿಮಗೆ ಬರೋದೇನು, ಭದ್ರಭಾಗದಲ್ಲಿ ನಿಮಗೆ ಇದು ಭಿತ್ತಿಕೋಷ್ಠ ಇದೆ. ಅದರ ನಂತರದಲ್ಲಿ ಒಂದೇನೊಂದು ಶಿಖರದ ಆಕಾರವನ್ನು ಹಾಕಿದ್ದಾರೆ. ಈ ಶಿಖರದ ಆಕಾರದಲ್ಲಿ ನೀವು ಶಿಖರ ಯೋಚನೆ, ಶಿಖರವನ್ನು ಎಕ್ಸ್ಪ್ಲನೇಷನ್ ಮಾಡೋದಕ್ಕೆ ಒಂದು ಸರಳವಾದ ಇದು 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 ಕರ್ಣಕೂಟ. ಇದು ತೊಗೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಇದು ಒಂದು ಭೂಮಿ, ಇಲ್ಲಿ ತನಕ ಬರೋದು ಭೂಮಿ ಬರುತ್ತೆ. ಆ ಭೂಮಿಯ ಪ್ರಾರಂಭದಲ್ಲಿ ಇರೋದು ಇದು ಕಪೋತ. ಕಪೋತ ಆದಮೇಲೆ ಇದು ಕಂಟಕ, ಕಂಟಕ ಆದಮೇಲೆ ವೇದಿ, ವೇದಿ ಆದಮೇಲೆ ಇದು ಕೂಟ, ಕರ್ಣಕೂಟ. ಕರ್ಣಕೂಟದ ಪಕ್ಕದಲ್ಲಿ ನಿಮಗೆ ಏನು ಅಂತಂದರೆ ಇಲ್ಲಿ ಇದಕ್ಕೆ ಅಲಂಕಾರ ಇಲ್ಲ. ಇಲ್ಲಿ ಏನು ಇರಬೇಕಾಯ್ತು, ಪಂಜರ ಇರಬೇಕಾಯ್ತು. ಪಂಜರ ಆದಮೇಲೆ ಮಧ್ಯದಲ್ಲಿ ನೀವು ಬರೋದು ಶಾಲಾ ಭಾಗ. ಈ ಶಾಲಾ ಭಾಗದಲ್ಲಿ ಮಧ್ಯದಲ್ಲಿ ಇರೋದು ನಾಸಿ, ಎರಡೂ ಕಡೆಗೆ ಇರೋದು ಏನು ಅಂತಂದರೆ ಅರ್ಧನಾಸಿ. ಅರ್ಧನಾಸಿ ಇಲ್ಲಿ ಎರಡು ಅರ್ಧನಾಸಿ ಇದೆ. ಇದರ ನಂತರದಲ್ಲಿ ಪುನಃ ನಿಮಗೆ ಏನಂತಂದರೆ ಪಂಜರ ಬರುತ್ತೆ ಮತ್ತು ಕರ್ಣಕೂಟ ಬರುತ್ತೆ. ಆ ಕರ್ಣಕೂಟಕ್ಕೆ ನಿಮಗೆ ನೋಡಿದ್ರೆ ಕಳಶನ ನಿಮಗೆ ಪ್ರಾಮಿನೆಂಟಾಗಿ ಕಾಣುತ್ತೆ. ಅದರ ಜೊತೆಗೆ ಏನು ಮತ್ತೆ ಎರಡನೇ ಭೂಮಿಗೆ ಇದು ಭಿತ್ತಿ, ಭಿತ್ತಿ ಅಥವಾ ಜಂಗ. ಅದರ ನಂತರದಲ್ಲಿ ಪುನಃ ಶುರು ಆಗುತ್ತೆ ಕಪೋತ, ಕಂಟಕ, ವೇದಿ ಮತ್ತು ಕೂಟ. ಇದೇ ರೀತಿ ಪುನರಾವರ್ತನೆ ಆಗುತ್ತೆ.
ಇದು ಎಷ್ಟು ಭೂಮಿ ರಚನೆ ಸರ್?
ಮೇಲ್ಭಾಗ ಇದು ಒಂದು, ಇದನ್ನು ನಾನು ಹೇಳ್ತೀನಿ, ಕರ್ಣಕೂಟ ನೆನೆಸ್ಕೊಳ್ಳಿ. 1 2 3 ಅಲ್ಲಿಗೆ ತ್ರಿಭೂಮಿ ರಚನೆ.
ಅದ್ರ ಮೇಲೆ ಏನಿದೆ?
ಬಂದೆ ಬಂದೆ ಹೇಳ್ತೀನಿ. 1 2 3 ತ್ರಿಭೂಮಿ ರಚನೆ. ಇದರ ನಂತರದಲ್ಲಿ ನಿಮಗೆ ಪುನಃ ಏನಾಗುತ್ತೆ ಅಂತಂದರೆ ವೇದಿ ಬರುತ್ತೆ, ದೊಡ್ಡದಾಗಿ ವೇದಿ ಬರುತ್ತೆ. ಅದರ ಮೇಲ್ಗಡೆ ಇರೋದು ಘಂಟಾಭಾಗ.
ಈ ಕಡೆ ಬಾ ತುಳಸಿ ಗಿಡ ಐತೆ ಕಡೆ.
ನಿಮಗೆ ಕರ್ಣಕೂಟ ಏನಿದೆ, ಕರ್ಣಕೂಟದ ಥರವೇ ನಿಮಗೆ ಕಾಣುವಂಥ ಏನೋದು ಅದು ಘಂಟಾಭಾಗ.
ವೀಣಾ, ನಮ್ಮ MP Prakash ಅವ್ರ ಮಗಳು
ಘಂಟಾಭಾಗದ ಮೇಲಿರೋದು ಕಳಶ. ಇದಿಷ್ಟು ನಿಮಗೆ ಪೂರ್ತಿಯಾಗಿ ಏನು ಶಿಖರದ ಭಾಗ ಇದು.
ಆರಾಮಿದಾರೆ.
ಇದನ್ನು ಔತ್ತರೇಯ ದ್ರಾವಿಡ ಶೈಲಿ ಅಂತ ಅಂದ್ಬಿಟ್ಟು ನಾವು ಕರಿತೀವಿ. ಅದರ ಭಾಗದಲ್ಲಿ ರಚನೆ ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಥರದ ಆರ್ನಮೆಂಟೇಷನ್ ಇದೆ.
ಸೂಪರ್ ಸರ್, ಚೆನ್ನಾಗಿ.